ನಮಸ್ತೆ, Nandini Veg Recipesಗೆ ಸ್ವಾಗತ. ಇವತ್ತು ಒಂದು ಆರೋಗ್ಯಕರವಾಗಿರೋ ಬ್ರೇಕ್ಫಾಸ್ಟ್ ಹೆಸರು ಕಾಳು ಪಡ್ಡನ್ನ ಯಾವ ಥರ ಮಾಡೋದಂತ ನೋಡೋಣ ಬನ್ನಿ. ಮೊದಲನೇದಾಗಿ ನಾನು ಇಲ್ಲಿ 1 ಕಪ್ ಹೆಸರು ಕಾಳನ್ನ ನೆನೆಸಿದ್ದೀನಿ. ಅದರಲ್ಲೇ ಅರ್ಧ ಕಪ್ ಆಗೋಷ್ಟು ಅಕ್ಕಿ ಇಡೀ ಒಂದು ನೈಟ್ ನೆನೆಸಿದ್ದೀನಿ ಎರಡನ್ನು. ಈಗ ಅದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪಡ್ಡು ಮಾಡೋಕ್ಕೆ ಯಾವ ಹದಕ್ಕೆ ಬೇಕೋ ಅದಕ್ಕೆ ರುಬ್ಬಿ ಒಂದು ಪಾತ್ರೆಗೆ ಹಾಕಿ ಸೈಡಲ್ಲಿ ಎತ್ತಿಡ್ತಾ ಇದ್ದೀನಿ. ನೋಡಿ, ಈ ಥರ ನುಣ್ಣಗಾಗೋ ಥರ ರುಬ್ಬಬೇಕು. ನೆಕ್ಸ್ಟು ಒಂದು ಪಾನ್ಗೆ ನಾನು ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದ ನಂತರ ಜೀರಿಗೆ ಸಾಸಿವೆ ಹಾಕಿ ಚಿಟಪಟ ಸಿಡಿದ ನಂತರ 2ರಿಂದ 3 ಹಸಿರು ಮೆಣಸಿನ್ಕಾಯಿನ ಹೆಚ್ಚಿ ಹಾಕ್ತಿದ್ದೀನಿ. ಒಂದು ಈರುಳ್ಳಿನ ಕಟ್ ಮಾಡಿ ಹಾಕಿ ಚೆನ್ನಾಗಿ ಫ್ರೈ ಆದ ನಂತರ ಒಂದು ಅರ್ಧ ಬಟ್ಲು ಕ್ಯಾರೆಟ್ನ ಹಾಕಿ ಮಿಕ್ಸ್ ಮಾಡಿ ಇದು ತಣಿಲಿಕ್ಕೆ ಬಿಡಬೇಕು. ತಣದ ನಂತರ ನಾವು ರುಬ್ಬಿಟ್ಟಿದ್ದನ್ನು ಹಿಟ್ಟಿಗೆ ನಾವು ಏನೆಲ್ಲ ಹಾಕಿ ಫ್ರೈ ಮಾಡಿದ್ವೋ ಅದನ್ನು ಹಾಕಿ ಲಾಸ್ಟಿಗೆ ಒಂದು 2 ಸ್ಪೂನು ಕೊತ್ತಂಬರಿ ಸೊಪ್ಪನ್ನ ಚಿಕ್ಕದಾಗಿ ಕಟ್ ಮಾಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಅದನ್ನು ಕೂಡ ಚೆನ್ನಾಗಿ ಲೈಟಾಗಿ ಮಿಕ್ಸ್ ಮಾಡಬೇಕು. ಈಗ ಇದು ರೆಡಿ ಆಯಿತು ಪಡ್ಡನ್ನ ಮಾಡಲಿಕ್ಕೆ. ನೆಕ್ಸ್ಟು ಒಲೆ ಮೇಲೆ ಒಂದು ಪಡ್ಡಿನ ತವ ಇಟ್ಬಿಟ್ಟು ಅದು ಬಿಸಿ ಆದ ನಂತರ ಲೈಟಾಗಿ ಎಣ್ಣೆ ಹಾಕಿ ಚೆನ್ನಾಗಿ ಬಿಸಿ ಆಗಬೇಕು. ಪಡ್ಡಿನ ಕಾವಲು ಚೆನ್ನಾಗಿ ಬಿಸಿ ಆದ ನಂತರ ಇದಕ್ಕೆ ನಾವು ಪಡ್ಡಿನ ಹಿಟ್ಟನ್ನ ಹಾಕ್ತಾ ಬರಬೇಕು. ಹಾಕಿ ಲೋ ಫ್ಲೇಮಲ್ಲೇ ಆದಷ್ಟು ಬೇಯಿಸಬೇಕು, ಇದು ಹೆಸ್ರು ಕಾಳಾಗಿರೋದ್ರಿಂದ. ನೆಕ್ಸ್ಟು ಲಿಡ್ ಕ್ಲೋಸ್ ಮಾಡಿ ನೋಡಿ, ಲೋ ಫ್ಲೇಮಲ್ಲೇ ಬೇಯಿಸ್ತಾ ಬರಬೇಕು. ಯಾವ ಥರ ಬೆಂದಿದೆ ಅಂತ ಕಾಣುತ್ತೆ. ಎರಡು ಕಡೆಗೂ ನಾವು ಬೇಯಿಸ್ಕೋಬೇಕು ಆದಷ್ಟು, ಹಂಗಾದ್ರೆ ಚೆನ್ನಾಗೆ ಬೇಯುತ್ತೆ. ನೋಡಿ, ಈ ಥರ ಇನ್ನೊಂದು ಸರಿ ಮಗ್ಚಿ ಬೇಯಿಸಿದ್ದೀನಿ. ಬೇಯಿಸಿದ ನಂತರ ನೋಡಿ ಯಾವ ಥರ ರೆಡಿಯಾಗಿದೆ ಅಂತ. ಇದು ರೆಡಿಯಾಗಿರೋದನ್ನು ಸರ್ವ್ ಮಾಡಿದರೆ ನೋಡಿ ಯಾವ ಥರ ಈಸಿಯಾಗಿ ಎದ್ದೇಳುತ್ತೆ ಪಡ್ಡು. ನೆಕ್ಸ್ಟು ಇದನ್ನು ಒಂದು ಗಟ್ಟಿ ಕಾಯಿ ಚಟ್ನಿ ಜೊತೆ ಸರ್ವ್ ಮಾಡಿದರೆ ಬೆಳಗಿನ ಬ್ರೇಕ್ಫಾಸ್ಟ್ ತುಂಬ ಚೆನ್ನಾಗಿರುತ್ತೆ, ಹೆಲ್ತಿ ಕೂಡ ಇದು. ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching. ನಾಳೆ ಇನ್ನೊಂದು ಈಸಿ ರೆಸಿಪಿ ಜೊತೆ ಸಿಗ್ತೀನಿ. ಬಾಯ್.